ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗಳಿಗೆಲ್ಲ ತುಂಬ ಉಪಯೋಗವಾಗುವಂತಹ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತುಂಬ ಜನ ಮಕ್ಕಳಿಗೆ ಓದಿದ್ದನ್ನು ನೆನಪಿನಲ್ಲಿಟ್ಕೊಳ್ಳೋದಂತೂ ತುಂಬಾ ಕಷ್ಟ ಆಗಿಬಿಡುತ್ತೆ. ಅಂತಹ ಮಕ್ಕಳಿಗಾಗಿಯೇ ಇವತ್ತಿನ ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ನಾವು ಯಾವ ರೀತಿಯಾಗಿ ಓದಿದರೆ ನಮಗೆ ನೆನಪಲ್ಲಿರುತ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಯಾವುದೇ ಒಂದು ವಿದ್ಯಾರ್ಥಿಯಾಗಲಿ ಅದಕ್ಕೆ ಓದಿನಲ್ಲಿ ಮೊದಲು ಆಸಕ್ತಿ ಇರಬೇಕು. ಓದಿನಲ್ಲಿ ಆಸಕ್ತಿ ಇಲ್ಲ ಅಂತಾದರೆ ನಾವು ಎಷ್ಟೇ ಅದನ್ನು ಓದಿದರೂ ನಮಗೆ ನೆನಪಿನಲ್ಲಿ ಇರೋದಿಲ್ಲ. ಬೇರೆಯವರ ಒತ್ತಾಯಕ್ಕಂತೂ ಓದಲೇಬಾರ್ದು. ಆ ರೀತಿ ಓದಿದ್ರಂತೂ ಸ್ವಲ್ಪನೂ ನಮಗೆ ಅದು ನೆನಪಿನಲ್ಲಿ ಉಳಿಯೋದಿಲ್ಲ. ಹಾಗಾಗಿ ಶ್ರದ್ಧೆಯಿಂದ ಆಸಕ್ತಿಯಿಂದ ಓದಿದರೆ ನಮಗೆ ಬೇಗ ಅದು ನೆನಪಿನಲ್ಲಿ ಉಳಿಯುತ್ತದೆ. ನಿಮಗೆ ಈ ಒಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಉಪಯೋಗಿಸ್ಕೊಂಡು ಈ ರೀತಿ ಒಂದು ಸಾರಿ ಓದಿ ನೋಡಿ, ಆವಾಗ ನಿಮಗೆ ಬೇಗ ಇದು ನೆನಪಿನಲ್ಲಿ ಉಳಿಯುವ ಹಾಗೆ ಆಗುತ್ತದೆ. ಮೊದಲನೆಯದಾಗಿ ನೀವು ಓದುತ್ತಿರುವ ವಿಧಾನವನ್ನು ಮೊದಲೇ ಸರಿ ಮಾಡ್ಕೋಬೇಕು. ಅಂದರೆ ಮೊದಲು ಒಂದು ಟೈಮ್ ಟೇಬಲನ್ನು ರೆಡಿ ಮಾಡ್ಕೋಬೇಕು. ಅಂದರೆ ಎಷ್ಟು ಟೈಮಿಗೆ ನಾವು ಏಳೋದು, ಯಾವ್ಯಾವ ಟೈಮಲ್ಲಿ ಯಾವ ವಿಷಯನ ಓದ್ಕೊಳ್ಳೋದು ಅಂತ ಮೊದಲಿಗೆ ಒಂದು ಟೈಮ್ ಟೇಬಲ್ನ ಮಾಡ್ಕೊಳ್ಳಿ. ಅದೇ ಪ್ರಕಾರ ನಮಗೆ ಓದೋದಕ್ಕೆ ಸುಲಭ ಆಗತ್ತೆ. ನಂತರ ನೀವು ಟೈಮ್ ಟೇಬಲ್ನ ಮಾಡ್ಕೊಂಡ ನಂತರ ನೀವು ಬೆಳಿಗ್ಗೆಗೆ ಒಂದು ಐದು ಗಂಟೆನೋ ಐದೂವರೆನೋ ಆರು ಗಂಟೆ ಅಂತ ಇಟ್ಕೊಳ್ಳಿ. ಆವಾಗ ನೀವು ಎದ್ದೇಳಿದ ನಂತರ ಮೊದಲಿಗೆ ನೀವು ಫ್ರೆಶಪ್ ಆಗಿ ಬರಬೇಕು. ನಂತರ ನೀವು ಮುಖವನ್ನೆಲ್ಲ ತೊಳೆದು ದೇವರಿಗೊಂದು ನಮಸ್ಕಾರವನ್ನು ಮಾಡಿ ಓದಲು ಕುಳಿತುಕೋಬೇಕು. ನೀವು ಇಲ್ಲಿ ಓದಲು ಕುಳಿತುಕೊಳ್ಳುವ ಜಾಗ ಕೂಡ ಅಷ್ಟೇ ಪ್ರಶಾಂತವಾಗಿ ಇರಬೇಕು. ನಂತರ ನಿಮ್ಮ ಓದುವ ಭಂಗಿ ಕೂಡ ಸರಿಯಾಗಿ ಇರಬೇಕು. ನೇರವಾಗಿ ಕುಳಿತುಕೊಂಡು ಓದಬೇಕು, ಮಲಗಿಕೊಂಡು ಆ ಥರ ಎಲ್ಲ ಓದಬಾರ್ದು. ನಂತರ ನೀವು ಓದಲಿಕ್ಕೆ ಕುಳಿತುಕೊಂಡ ನಂತರ ಒಂದೇ ಸಾರಿ ಎರಡು ಗಂಟೆ ಮೂರು ಗಂಟೆ ಈ ರೀತಿ ಓದಬಾರ್ದು. ಮೊದಲಿಗೆ ಒಂದು ನಲವತ್ತರಿಂದ ನಲವತ್ತೈದು ನಿಮಿಷ ಈ ರೀತಿ ಓದಬೇಕು. ನಂತರ ಓದಾದ ಮೇಲೆ ನೀವು ಆ ಬುಕ್ಸನ್ನು ಮಡಚಿಟ್ಟು ಈಗ ನಾನು ಏನೇನು ಓದಿದೆ ಅಂತ ಅದರಲ್ಲಿರುವ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನೆಲ್ಲ ನೆನಪು ಮಾಡ್ಕೊಳ್ತಾ ಹೋಗಬೇಕು. ನಂತರ ನೀವು ಒಂದು ಪೆನ್ನು ಮತ್ತು ಪಟ್ಟಿಯನ್ನು ತಗೊಂಡು ಅದರಲ್ಲಿ ಇಂಪಾರ್ಟೆಂಟು ಪಾಯಿಂಟ್ಸ್ಗಳನ್ನೆಲ್ಲ ಒಂದೊಂದಾಗಿ ನೆನಪು ಮಾಡಿಕೊಂಡು ಬರೀತಾ ಹೋಗಬೇಕು. ಅಲ್ಲಿ ನಿಮಗೆ ಯಾವುದು ಪಾಯಿಂಟು ನೆನಪಿಲ್ಲ, ಮರ್ತೋಯ್ತು, ಆವಾಗ ಬುಕ್ಸ್ನ ಇನ್ನೊಂದು ಸಾರಿ ಓಪನ್ ಮಾಡಿ ಅದನ್ನು ನೋಡಿ ಮತ್ತೆ ನೀವು ಅದನ್ನು ಬರೀಬೇಕು.
ಇದೇ ಥರ ನೀವು ಬರಿತಾ ಬರಿತಾನೆ ಅದನ್ನು ರೂಢಿ ಮಾಡ್ಕೋಬೇಕು. ನಾವು ಈ ರೀತಿ ಬರೆದು ರೂಢಿ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಬೇಗನೆ ಇದು ನೆನಪಿನಲ್ಲಿ ಉಳಿಯುವ ಹಾಗೆ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಇದು ಈ ವಿಧಾನವನ್ನು ಅನುಸರಿಸಿದರೆ ಮರ್ತೋಗಿರೋದಿಲ್ಲ. ಹಾಗಾಗಿ ನಿಮಗೆ ಯಾವುದೇ ಒಂದು ಕ್ವಶನ್ ಆಗಲಿ ನಿಮಗೆ ಮತ್ತೆ ಮತ್ತೆ ನೆನಪಾಗ್ತಾ ಇಲ್ಲ ಅಂದಾವಾಗ ಒಂದೆರಡರಿಂದ ಮೂರು ಸಾರಿ ಅದನ್ನು ಬರೆದು ರೂಢಿ ಮಾಡಿ. ಇದೇ ಥರ ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಖಂಡಿತ ನಿಮಗೆ ಓದಿದ್ದೆಲ್ಲ ಮರ್ತು ಹೋಗಿರೋದಿಲ್ಲ, ತುಂಬ ಚೆನ್ನಾಗಿ ನೆನಪಲ್ಲಿ ಇರುತ್ತೆ. ನಂತರ ನೀವು ಇದನ್ನು ನಿಮ್ಮ ಮನೆಯಲ್ಲಿ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮ ಇರ್ತಾರಲ್ವ, ಅವ್ರ ಹತ್ರ ನೀವು ನಾನು ಈಗ ಓದಿದ್ದನ್ನು ಸ್ವಲ್ಪ ಕೇಳಿ, ನಾನು ಇದನ್ನು ಹೇಳ್ತೀನಿ, ನನಗೆ ಎಲ್ಲಿ ತಪ್ಪಿದೆ ಅಂತ ನೀವು ಹೇಳಿ ಅಂತ ನೀವು ಹೇಳಬೇಕು. ಆವಾಗ ನೀವು ಅವ್ರ ಹತ್ರ ಒಂದೊಂದೇ ನೀವು ಓದಿದ್ದನ್ನು ಪಾಯಿಂಟ್ಸ್ಗಳನ್ನೆಲ್ಲ ಹೇಳ್ತಾ ಹೋಗಬೇಕು. ಈ ರೀತಿಯಾಗಿ ನಾವು ಅದನ್ನು ಮಾಡೋದ್ರಿಂದನೂ ಕೂಡ ಅವರು ಆವಾಗ ನಮಗೆ ಎಲ್ಲಿ ನಮ್ಮದು ಪಾಯಿಂಟ್ಸ್ ಎಲ್ಲ ತಪ್ಪಿದೆ ಅಂತ ಅವರು ಹೇಳಿರ್ತಾರೆ ಅಲ್ವಾ. ಹಾಗಾಗಿ ಈ ಥರ ನಾವು ಒಂದು ಓದ್ಕೊಂಡು ಎರಡು ಮೂರು ಸಾರಿ ಇದೇ ಥರ ನಾವು ಪ್ರಾಕ್ಟೀಸ್ ಮಾಡ್ತಾ ಬಂದದ್ದೇ ಆದರೆ ಖಂಡಿತ ನಾವು ಓದಿದ್ದೆಲ್ಲ ನಮಗೆ ನೆನಪಿನಲ್ಲಿ ಬಹಳ ದಿನಗಳ ಕಾಲ ಉಳ್ಕೊಂಡಿರುತ್ತೆ. ಹಾಗಾಗಿ ನಾವು ಓದುವಾಗ ಒಂದೇ ಸಾರಿ ಎರಡು ತಾಸು ಮೂರು ತಾಸು ಈ ರೀತಿ ಓದು ಓದಬಾರ್ದು. ಇದೇ ಥರ ಒಂದು ನಲವತ್ತು ನಲವತ್ತೈದು ನಿಮಿಷನೂ ಓದಿಬಿಟ್ಟು ಇದು ಈ ಥರ ನೋಡಿ ಬರೆದು ಬರೆದು ರೂಢಿ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಇದು ಹೆಲ್ಪ್ ಆಗೇ ಆಗತ್ತೆ. ಆದರೆ ಇದನ್ನೆಲ್ಲ ಮಾಡಬೇಕು ಅಂದರೆ ನಮಗೆ ಓದಿನಲ್ಲಿ ಮೊದಲು ಆಸಕ್ತಿ, ಶ್ರದ್ಧೆ ಇರಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಶೇರ್ ಮಾಡಿ. Thank you.